ಎಲ್ಲರಿಗೂ ನಮಸ್ಕಾರಗಳು. ಇಂದು ಒಂಬತ್ತನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ಎಂಟು ಕಲಿಕಾ ಫಲ ಎಂಟರ ಬಗ್ಗೆ ಇಂದು ಅಭ್ಯಾಸವನ್ನ ಮಾಡೋಣ. ಈ ಒಂದು ಶೀರ್ಷಿಕೆ ಎಂಟು ಅನ್ನುವಂಥದ್ದು ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದು ಶೀರ್ಷಿಕೆ ಎಂಟು. ಇಲ್ಲಿ ಕಲಿಕಾ ಫಲ ಎಂಟರಲ್ಲಿ ಬರ್ತಕ್ಕಂಥದ್ದು ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಬಿಂದುಗಳನ್ನು ಗುರುತಿಸುವರು ಹಾಗೂ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವರು ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾದಂಥ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೀನಿ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂತೆ ಮತ್ತು ನಾಲ್ಕರಿಂದ ಒಂಬತ್ತನೇ ತರಗತಿವರೆಗೆ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿರುವಂತಹ ಮುಂದೆ ಇರುವಂತಹ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ, ತಮ್ಮದೇನಾದರೂ ಅನಿಸಿಕೆಗಳು ಸಲಹೆಗಳು ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈಗ ಶೀರ್ಷಿಕೆ ಎಂಟನ್ನ ಕಲಿಕಾ ಫಲ ಎಂಟನ್ನ ಮುಂದುವರಿಸೋಣ. ಕಲಿಕಾ ಫಲದ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ರೇಖಾತ್ಮಕ ಅಂದರೆ ಒಂದು ಕಾರ್ಟೀಸಿಯನ್ ಸಮತಲದಲ್ಲಿ ಬಿಂದುಗಳ ಸ್ಥಾನವನ್ನು ಗುರುತಿಸುವುದು, ಕಾರ್ಟೀಸಿಯನ್ ಸಮತಲದಲ್ಲಿ ಚತುರ್ ಚತುರ್ಥಕಗಳ ನಿರ್ದೇಶಾಂಕ ಚಿಹ್ನೆಗಳನ್ನು ಅರ್ಥೈಸಿಕೊಳ್ಳುವರು, ರೇಖಾತ್ಮಕ ಸಮೀಕರಣದ ಬಿಂದುಗಳನ್ನು ನಕ್ಷೆ ಮೇಲೆ ಪ್ರತಿನಿಧಿಸುವರು, ರೇಖಾತ್ಮಕ ಸಮೀಕರಣದ ಅನ್ವಯ ಸಮಸ್ಯೆಗಳನ್ನು ನಕ್ಷೆಯ ಸಹಾಯದಿಂದ ಬಿಡಿಸುವರು. ಇಷ್ಟು ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಅಭ್ಯಾಸವನ್ನು ಮಾಡುತ್ತೇವೆ. ಮೊದಲಿಗೆ ಎಂಟು ಪಾಯಿಂಟ್ ಒಂದು ಸಮತಲದಲ್ಲಿ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧಾರ ಮಾಡುವುದು. ಉದಾಹರಣೆಗೆ ಈ ಸಿ ಬಿಂದುವಿನ ಸಿ ಬಿಂದುವಿನ ಒಂದು ಸಿ ಅಂತಕ್ಕಂಥ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಗುರುತು ಮಾಡಬೇಕಾದ್ರೆ ಇಲ್ಲಿ ಅಡ್ಡ ಸಾಲಿನಲ್ಲಿ ಇದು ಎಕ್ಸ್ ಅಕ್ಷ ಅಂತಕ್ಕಂಥ, ಇದು ವಾಯ್ ಅಕ್ಷ ಅಂತ ನಾವು ಕರಿತೀವಿ. ಯಾಕಂದ್ರೆ ಕಂಬ ಸಾಲಿನಲ್ಲಿ ವಾಯ್ ಅಕ್ಷ ಇರುತ್ತೆ, ಅಡ್ಡ ಸಾಲಿನಲ್ಲಿ ಎಕ್ಸ್ ಅಕ್ಷ ಇರುತ್ತೆ. ಸಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಒಂದು, ವಾಯ್ ಅಂತಕ್ಕಂಥದ್ದು ಮೂರು ಅನ್ನುವಂಥದ್ದು. ಈಗ ಜೆ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಮಾಡ್ಬೇಕಾದ್ರೆ ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಎಷ್ಟಿದೆ ಐದು ಅನ್ನುವಂಥದ್ದು. ಈ ರೀತಿಯಾದಂತಹ ಉತ್ತರವನ್ನ ಈ ಟಿ ದನ್ನ ಬರಿಬೇಕಾಗಿತ್ತು ಅಂದ್ರೆ ಎಕ್ಸ್ ಬೆಲೆ ನಾಲ್ಕಿದೆ ಅಂದ್ರೆ ಅಡ್ಡ ಸಾಲು ನಾಲ್ಕನೇ ಅಡ್ಡ ಸಾಲು ಐದನೇ ಕಂಬ ಸಾಲಿನಲ್ಲಿದೆ ಅಂದ್ರೆ ನಾಲ್ಕು ಐದು ಅದರ ನಿರ್ದೇಶಾಂಕವನ್ನ ಆಗುತ್ತೆ ಅನ್ನುವಂಥದ್ದು. ಇದನ್ನ ಕೆಳಗಡೆ ಬರೆದಿದ್ದಾರೆ. ಈಗ ಒಂದನೇ ಅಡ್ಡ ಸಾಲು ಮೂರನೇ ಕಂಬ ಸಾಲು, ಒಂದನೇ ಅಡ್ಡ ಸಾಲು ಮೂರನೇ ಕಂಬ ಸಾಲಿನಲ್ಲಿ ಇರ್ತಕ್ಕಂಥ ಯಾವುದು ಸಿ, ಐದನೇ ಅಡ್ಡ ಸಾಲು ನಾಲ್ಕನೇ ಕಂಬ ಸಾಲು ಅಂದ್ರೆ ಇಲ್ಲಿ ಬರುವಂತದ್ದು ಯಾವುದು ಎಕ್ಸ್, ನಾಲ್ಕನೇ ಅಡ್ಡ ಸಾಲು ಐದನೇ ಕಂಬ ಸಾಲು, ನಾಲ್ಕನೇ ಅಡ್ಡ ಸಾಲು ಒಂದು ಎರಡು ಮೂರು ನಾಲ್ಕು ಐದನೇ ಕಂಬ ಸಾಲಿನಲ್ಲಿ ಇರ್ತಕ್ಕಂಥ ಅಕ್ಷರ ಯಾವುದು ಟಿ ಅನ್ನುವಂಥದ್ದು. ಎಚ್ ಅಕ್ಷರ ಎಲ್ಲಿದೆ? ಎರಡನೇ ಅಡ್ಡ ಸಾಲು ಮೂರನೇ ಕಂಬ ಸಾಲು, ಎರಡನೇ ಅಡ್ಡ ಸಾಲು ಮತ್ತು ಮೂರನೇ ಕಂಬ ಸಾಲಿನಿದೆ. ಈ ಅಕ್ಷರ ಎಲ್ಲಿದೆ ಅಂತಕ್ಕಂಥ ಅಲ್ಲಿ ನಾನು ನೋಡಿದಾಗ ಒಂದನೇ ಅಡ್ಡ ಸಾಲು ಮತ್ತು ಐದನೇ ಕಂಬ ಸಾಲಿನಲ್ಲಿದೆ. ಐದನೇ ಕಂಬ ಸಾಲು ಹಾಗೂ ಎರಡನೇ ಅಡ್ಡ ಸಾಲಿನಲ್ಲಿರುವ ಅಕ್ಷರ ಯಾವುದು ಅಂದ್ರೆ ಅದು ವಿ ಅನ್ನುವಂಥದ್ದು. ತ್ರೀ ಇಂಟು ಫೋರ್ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳಲ್ಲಿ ಇರಬಹುದಾದ ಗರಿಷ್ಠ ಅಕ್ಷರಗಳ ಸಂಖ್ಯೆ ಎಷ್ಟು ಅಂದ್ರೆ ಹನ್ನೆರಡು. ತ್ರೀ ಇಂಟು ಫೋರ್ ಅಂದ್ರೆ ಟ್ವೆಲ್ವ್. ಈಗ ಚಟುವಟಿಕೆ ಎಂಟು ಪಾಯಿಂಟ್ ಎರಡನ್ನು ನೋಡೋಣ. ಕಾರ್ಟೀಸಿಯನ್ ಸಮತಲದಲ್ಲಿ ಬಿಂದುಗಳ ಸ್ಥಾನವನ್ನು ಗುರುತಿಸುವಂಥದ್ದು. ಇಲ್ಲಿ ಪಟ್ಟಿ ಒಂದರಲ್ಲಿ ಗಣಿತ ತಜ್ಞರ ಹೆಸರುಗಳನ್ನು ಕೊಡಲಾಗಿದೆ. ಪಟ್ಟಿ ಎರಡರಲ್ಲಿ ಗಣಿತಜ್ಞರ ಹೆಸರುಗಳಿಗೆ ನಿರ್ದೇಶಾಂಕ ನೀಡಿದ್ದು ಸೂಕ್ತ ಸಂಕೇತದೊಂದಿಗೆ ಚಿತ್ರದಲ್ಲಿ ಬಿಂದುಗಳ ಸ್ಥಾನವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ನೋಡಿಲಿ, ಫಸ್ಟಿಗೆ ಓ ಅನ್ನುವಂಥದ್ದು ಓ ಅನ್ನುವಂಥ ವೃತ್ತದ ಸಂಕೇತ. ಇಲ್ಲಿ ವೃತ್ತದ ಹೆಸರು ಬ್ರಹ್ಮಗುಪ್ತ ಅಂತ. ಇಲ್ಲಿ ನಿರ್ದೇಶಾಂಕಗಳನ್ನು ಜೀರೋ ಜೀರೋ, ಓ ಅನ್ನುವಂಥ ಸಂಕೇತ ಇಲ್ಲಿದೆ, ಇದರ ನಿರ್ದೇಶಾಂಕ ಜೀರೋ ಜೀರೋ. ಆರ್ ಅನ್ನುವಂಥ ಅಕ್ಷರ ಇಲ್ಲಿ ಶ್ರೀನಿವಾಸ್ ರಾಮಾನುಜನ್ ಅಂತಕ್ಕಂಥ ಹೆಸರನ್ನು ಕೊಟ್ಟಿದ್ರೆ ಎರಡು ಎರಡು, ಎಕ್ಸ್ ಬೆಲೆ ಎರಡು ಮತ್ತು ವೈ ಬೆಲೆ ಎರಡು ಇರುವಂತದ್ದು. ಆರ್ ಎಲ್ಲಿದೆ ನೋಡಿ, ಇಲ್ಲಿದೆ. ಎಕ್ಸ್ ಬೆಲೆ ಎರಡು ಮತ್ತು ವೈ ಬೆಲೆ ಎರಡು ಅನ್ನುವಂಥದ್ದು. ಅದೇ ರೀತಿ ಎ ಅನ್ನುವಂಥ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ಎ ಅನ್ನುವಂಥದ್ದು ಅಲ್ಲಿ ಸಂಕೇತ ಎ ಇದೆ. ಆರ್ಯಭಟ್ಟ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾರೆ. ಮೈನಸ್ ಟೂ ಒನ್, ಎಕ್ಸ್ ಬೆಲೆ ಮೈನಸ್ ಟೂ ವೈ ಬೆಲೆ ಒಂದು ಅನ್ನುವಂಥದ್ದು ಇಲ್ಲಿ ಇದೆ. ಈ ಬಿಂದುವನ್ನು ಗುರುತು ಮಾಡಲಾಗಿದೆ. ಇಲ್ಲಿ ಎಸ್ ಅಂದ್ರೆ Sridharacharya minus three minus two ಎಲ್ಲಿದೆ, ಎಕ್ಸ್ ಬೆಲೆ ಮೈನಸ್ ಮೂರು ವೈ ಬೆಲೆ ಮೈನಸ್ ಎರಡು ಇರುವಂತದ್ದು ಇಲ್ಲಿದೆ. ಬಿ ಅಂದ್ರೆ ಬೋಧಾಯನ, ಇದು ಒಂದು ಒಂದು ಇದೆ. ಹಾಗಾದ್ರೆ ಎಕ್ಸ್ ಬೆಲೆ ಒಂದು ಮತ್ತು ವೈ ಬೆಲೆ ಮೈನಸ್ ಒಂದು ಇರ್ತಕ್ಕಂಥ, ಎಕ್ಸ್ ಬೆಲೆ ಒಂದು ವೈ ಬೆಲೆ ಒಂದಿರ್ ಮೈನಸ್ ಒಂದು ಇರ್ತಕ್ಕಂಥದ್ದು ಬಿಂದುವನ್ನ ಇಲ್ಲಿದೆ. ಈ ರೀತಿಯಾಗಿ ಎಲ್ಲ ಬಿಂದುಗಳನ್ನು ಇಲ್ಲಿ ನಾನು ಗುರುತಿಸಿದ್ದೇನೆ. ಅದೇ ರೀತಿ ಪ್ರತಿಯೊಂದು ಬಿಂದುಗಳ ಸಂಕೇತಗಳನ್ನು ಬರೆದು ಅವುಗಳ ಸ್ಥಾನವನ್ನು ಮೇಲಿನ ಕಾರ್ಟೀಸಿಯನ್ ಸಮತಲದಲ್ಲಿ ಗುರುತಿಸಿ ಅಂತ ಹೇಳಿದ್ದಾರೆ. ಮೇಲ್ಗಡೆ ಈಗಾಗಲೇ ಇದೆ ಅದು. ಇಲ್ಲಿ ಬಿಂದುವಿನ ಸಂಕೇತ ನಾವು ವಿ ಅಂತ ಕೊಟ್ಟಿದ್ದೀನಿ, ವರಹಮೀರ ತ್ರೀ ಮತ್ತು ಮೈನಸ್ ತ್ರೀ ಅನ್ನುವಂಥ ಬಿಂದುಗಳನ್ನು ಇಲ್ಲಿ ನಾನು ಈಗಾಗಲೇ ಗುರುತು ಮಾಡಿದ್ದೇನೆ. B Bhaskaracharya minus three minus two, M ಅಂದ್ರೆ Mahavira minus two minus three, S ಅಂದ್ರೆ ಇವೆಲ್ಲ ಬಿಂದುಗಳನ್ನು ಮೇಲ್ಗಡೆ ನಾನು ಅವುಗಳನ್ನು ಗುರುತು ಮಾಡಿ ಅವುಗಳಿಗೆ ಸಂಕೇತ V B M S K ಅನ್ನುವಂತಹ ಬಿಂದುಗಳ ಹೆಸರನ್ನ ಕೊಟ್ಟಿರುತ್ತೇನೆ. ಅದೇ ರೀತಿ ಪಟ್ಟಿ ಮೂರು, ಕೆಳಗಿನ ಪ್ರತಿಯೊಂದಕ್ಕೂ ಬಿಂದುವಿನ ಸಂಕೇತ, ಬಿಂದುವಿನ ಹೆಸರನ್ನು ಮತ್ತು ಇವೆಲ್ಲ ನಾವೇ ಬರೀಬೇಕು ಕಂಪ್ಲೀಟ್ ಆಗಿ. ನಾವು ಯಾವ್ದಾದರೆ ಒಂದು ಬಿಂದುವಿನ ಹೆಸರನ್ನ ಬ್ರಹ್ಮದೇವ ಅಂತ ತೆಗೆದುಕೊಂಡಿದ್ರೆ ಗಣಿತ ತಜ್ಞರ ಹೆಸರು ಇದು ಬಿ ಅನ್ನುವಂತಹ ಹೆಸರನ್ನು ಕೊಟ್ಟು ಅದರ ನಿರ್ದೇಶಾಂಕಗಳು ಒಂದು ನಾಲ್ಕು, ಶ್ರೀಪತಿ ಎಸ್ ಅನ್ನುವಂಥದ್ದು ನಾಲ್ಕು ನಾಲ್ಕು, ಎಂ ಮಾಧವ ಮೈನಸ್ ಮೂರು ಮೂರು. ಈ ರೀತಿ ನಾನು ಎಲ್ಲ ಹೆಸರುಗಳನ್ನು ಬರೆದು ಅವುಗಳ ನಿರ್ದೇಶಾಂಕಗಳನ್ನು ಮೇಲ್ಗಡೆ ಗುರುತಿಸಿದ್ದೇನೆ. ತಾವು ಮೇಲ್ಗಡೆ ಅವುಗಳನ್ನು ನೋಡ್ಕೊಳ್ಬೋದು. ಇನ್ನು ಕಾರ್ಟೀಸಿಯನ್ ಸಮತಲದಲ್ಲಿ ನಾಲ್ಕು ಚತುರ್ಥಕಗಳ ನಿರ್ದೇಶಾಂಕಗಳು ಏನಿರುತ್ತವೆ ಅಂತ ಈಗಾಗಲೇ ಇಲ್ಲಿ ನಾನು ಹಾಕಿದ್ದೇನೆ. ಇದು ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು. ಮೊದಲನೇ ಕಾರ್ಟೀಸಿಯನ್ ಸಮತಲದಲ್ಲಿ ಎರಡು ಪ್ಲಸ್ ಇರುತ್ತವೆ, ಎರಡನೇದರಲ್ಲಿ ಫಸ್ಟ್ ಮೈನಸ್ ಸೆಕೆಂಡ್ ಪ್ಲಸ್, ಮೂರನೇದರಲ್ಲಿ ಮೈನಸ್ ಮೈನಸ್, ನಾಲ್ಕನೇದರಲ್ಲಿ ಪ್ಲಸ್ ಮೈನಸ್. ಇಲ್ಲಿ ಒಂದು ಮತ್ತು ಮೂರು ಒಂದರಲ್ಲಿ ಪ್ಲಸ್ ಪ್ಲಸ್ ಇದ್ರೆ ಮೂರರಲ್ಲಿ ಮೈನಸ್ ಮೈನಸ್ ಅನ್ನು ಇರುತ್ತೆ. ಎರಡು ಮತ್ತು ನಾಲ್ಕರಲ್ಲಿ ಎರಡನೇದರಲ್ಲಿ ಮೊದಲು ಮೈನಸ್ ಇದ್ದು ಆಮೇಲೆ ಪ್ಲಸ್ ಇದ್ರೆ, ನಾಲ್ಕನೇದರಲ್ಲಿ ಮೊದಲು ಪ್ಲಸ್ ಇದ್ದು ಆಮೇಲೆ ಮೈನಸ್. ಇವುಗಳು ಎಲ್ಲಿ ಬರ್ತಾವ ಅಂತ ಕೇಳಿದ್ರೆ ಮೈನಸ್ ಒಂದು ಎರಡು, ಮೊದಲು ಮೈನಸ್ ಆಮೇಲೆ ಎರಡನೇದು ಪ್ಲಸ್ ಇರ್ತಕ್ಕಂಥ ಎರಡನೇ ಚತುರ್ಥಕ. ಇಲ್ಲಿ ಮೈನಸ್ ಒಂದು ಎರಡನ್ನ ಬರೆದಿದ್ದೇನೆ.
ಐದು ಏಳು ಎರಡು ಪ್ಲಸ್ ಇರ್ತಕ್ಕಂಥ ಒಂದನೇ ಚತುರ್ಥಕದಲ್ಲಿ ಬರುತ್ತೆ, ಇಲ್ಲಿ ಬರ್ದಿದ್ದೇನೆ. ಮೈನಸ್ ಮೂರು ಮೈನಸ್ ನಾಲ್ಕು ಅನ್ನುವಂಥ ಮೂರನೇ ಚತುರ್ಥಕದಲ್ಲಿ ಬರುತ್ತೆ, ಮೈನಸ್ ಮೂರು ಮೈನಸ್ ನಾಲ್ಕನ್ನ ಬರ್ತೀನಿ. ಈ ರೀತಿ ಎಲ್ಲವುಗಳನ್ನ ಬರ್ದಿದ್ದೇನೆ. ಆದ್ರೆ ಯಾವುದೇ ಚತುರ್ಥಕ್ಕೆ ಸೇರದ ಬಿಂದುಗಳು ಯಾವುದು ಅಂದ್ರೆ ಈ ಮೈ ಜೀರೋ ಮತ್ತು ಮೈನಸ್ ಫೋರು, ಎಂಟು ಮತ್ತು ಸೊನ್ನೆ, ಇದು ಯಾವುದೇ ಚತುರ್ಥಕದಲ್ಲಿ ಬರುವುದಿಲ್ಲ, ಅದು ಅಕ್ಷದ ಮೇಲೆ ಬರುತ್ತೆ. ಹಾಗಾಗಿ ಎಂಟು ಜೀರೋ ಅಂದ್ರೆ ಎಕ್ಸ್ ಬೆಲೆ ಎಂಟು, ವೈ ಬೆಲೆ ಸೊನ್ನೆ ಅಂದ್ರೆ ಇದು ಎಕ್ಸ್ ಅಕ್ಷದ ಮೇಲಿದೆ ಅನ್ನುವಂಥದ್ದು. ಯಾವುದೇ ಒಂದು ಒಂದನೇ ಎರಡನೇ ಮೂರನೇ ನಾಲ್ಕನೇ ಚತುರ್ಥಕಗಳಲ್ಲಿ ಬರುವುದಿಲ್ಲ, ಅಕ್ಷಗಳ ಮೇಲೆ ಬರುವಂತದ್ದು ಯಾವುದು ಅಂದ್ರೆ ಅದು ಎಂಟು ಸೊನ್ನೆ. ಹಾಗಾಗಿ ಯಾವುದೇ ಚತುರ್ಥಕ್ಕೆ ಸೇರದ ಬಿಂದುಗಳನ್ನು ಈ ಕಡೆ ಬರೆಯಿರಿ ಅಂತ ಹೇಳಿದ್ರು. ಜೀರೋ ಮೈನಸ್ ನಾಲ್ಕು, ಎಕ್ಸ್ ಬೆಲೆ ಜೀರೋ, ವೈ ಬೆಲೆ ಮೈನಸ್ ನಾಲ್ಕು ಅಂದ್ರೆ ಇದು ವೈ ಅಕ್ಷದ ಮೇಲಿದೆ ಅನ್ನುವಂತಹ ಉತ್ತರ. ಈಗ ಚತುರ್ಥಕದಲ್ಲಿ ಬರುವಂತಹ ಚಿಹ್ನೆಗಳನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಮೊದಲನೇ ಚತುರ್ಥಕದಲ್ಲಿ ಎರಡು ಪ್ಲಸ್ ಇರುತ್ತೆ, ಎರಡು ಪ್ಲಸ್. ಮೂರನೇ ಚತುರ್ಥಕದಲ್ಲಿ ಎರಡು ಮೈನಸ್ ಇರುತ್ತೆ, ಇಲ್ಲಿ ಎರಡನೇ ಚತುರ್ಥಕದಲ್ಲಿ ಮೈನಸ್ ಪ್ಲಸ್ ಇರುತ್ತೆ, ಇಲ್ಲಿ ಪ್ಲಸ್ ಮತ್ತು ಮೈನಸ್ ಅನ್ನ ಇರುತ್ತವೆ. ಇವುಗಳನ್ನ ಇಲ್ಲಿ ಚಿಹ್ನೆಗಳನ್ನ ಬರೀರಿ ಅಂತ ಹೇಳಿದ್ರು. ಹಾಗಾಗಿ ಆ ಚಿಹ್ನೆಗಳನ್ನ ಅಲ್ಲಿ ಬರೆಯಲಾಗಿದೆ. ಇದು ಚತುರ್ಥಕ ಒಂದು, ಇದು ಚತುರ್ಥಕ ಎರಡು, ಇದು ಚತುರ್ಥಕ ಮೂರು, ಇದು ಚತುರ್ಥಕ ನಾಲ್ಕು ಅನ್ನುವಂಥದ್ದು. ಒಂದನೇ ಚತುರ್ಥಕದಲ್ಲಿ ಪ್ಲಸ್ ಪ್ಲಸ್ ಅನ್ನ ಬರೆಯಲಾಗಿದೆ, ಎರಡನೇ ಚತುರ್ಥಕದಲ್ಲಿ ಮೈನಸ್ ಪ್ಲಸ್ ಇದೆ, ಮೂರನೇ ಚತುರ್ಥಕದಲ್ಲಿ ಮೈನಸ್ ಮೈನಸ್ ಇದೆ, ನಾಲ್ಕನೇದರಲ್ಲಿ ಪ್ಲಸ್ ಮೈನಸ್ ಇದೆ. ಎಕ್ಸ್ ಅಕ್ಷದ ಮೇಲಿರುವ ಯಾವುದೇ ಬಿಂದುವಿನ ನಿರ್ದೇಶಾಂಕ ಸಾಮಾನ್ಯ ರೂಪ ಹೆಂಗಿರುತ್ತೆ ಅಂದ್ರೆ ಎಕ್ಸ್ ಬೆಲೆ ಇರುತ್ತೆ, ವೈ ಬೆಲೆ ಸೊನ್ನೆ ಇರುತ್ತೆ, ಎಕ್ಸ್ ಜೀರೋ ಅನ್ನುವಂಥ ನಿರ್ದೇಶಾಂಕ. ವೈ ಅಕ್ಷದ ಮೇಲಿರುವ ಯಾವುದೇ ಬಿಂದುವಿನ ನಿರ್ದೇಶಾಂಕ ಸಾಮಾನ್ಯ ರೂಪ ಹೆಂಗಿರುತ್ತೆ, ಜೀರೋ ಮತ್ತು ವೈ ಅನ್ನುವಂಥದ್ದು. ಜಿ ಎಕ್ಸ್ ಬೆಲೆ ಜೀರೋ ಇರುತ್ತೆ, ವೈ ಬೆಲೆ ಯಾವುದಾದ್ರೂ ಒಂದು ಸಂಖ್ಯೆ ಅಥವಾ ಅಂಕಿಯನ್ನು ಹೊಂದಿರುತ್ತದೆ. ಇನ್ನು ರೇಖಾತ್ಮಕ ಸಮೀಕರಣ ನಕ್ಷೆ ಮೇಲಿನ ಬಿಂದುಗಳ ನಿರ್ದೇಶಾಂಕಗಳು. ಮುಂದಿನ ನಕ್ಷೆಯಲ್ಲಿ ಸರಳ ರೇಖೆಯ ಮೇಲಿನ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆದು ಬೆಲೆಗಳ ಪಟ್ಟಿಯನ್ನು ಭರ್ತಿ ಮಾಡಿ ಅಂತ ಕೇಳಿದರೆ ಎ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಬೆಲೆ ಎರಡಿದೆ, ವೈ ಬೆಲೆ ಐದಿದೆ. ಬಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಬೆಲೆ ಮೂರಿದೆ, ವೈ ಬೆಲೆ ನಾಲ್ಕಿದೆ. ಇಲ್ಲಿ ಸಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಬೆಲೆ ನಾಲ್ಕಿದೆ, ವೈ ಬೆಲೆಯನ್ನು ನೋಡಿದಾಗ ವೈ ಅಕ್ಷದ ಕಡೆ ಹೋಗಬೇಕು, ಮೂರಿದೆ. ಅದೇ ರೀತಿ ಇಲ್ಲಿ ಡಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಬೆಲೆ ಐದಿದೆ, ಎಕ್ಸ್ ಬೆಲೆ ಐದಿದೆ, ವೈ ಬೆಲೆ ನೋಡಿದಾಗ ಎರಡಿದೆ. ಈ ರೀತಿ ಎಲ್ಲ ಬಿಂದುಗಳ ನಿರ್ದೇಶಾಂಕಗಳು ಇಲ್ಲಿ ಕೊಟ್ಟಿರುವಂತ, ಇಲ್ಲಿ ಎಫ್, ಇಲ್ಲಿ ಇ ಎಫ್ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಎಫ್ ಅನ್ನುವಂಥದ್ದು ಇಲ್ಲಿ ಎಕ್ಸ್ ಬೆಲೆ ಏನದೆ ಜೀರೋ ಇದೆ, ಯಾಕಂದ್ರೆ ಇದು ಎಕ್ಸ್ ಅಕ್ಷದ ಮೇಲೆ ಇದ್ದಾಗ ಎಕ್ಸ್ ಬೆಲೆ ಜೀರೋ ಇರುತ್ತೆ, ವೈ ಬೆಲೆ ಎಷ್ಟಿದೆ ಏಳು ಅನ್ನುವಂಥದ್ದು. ಈ ರೀತಿ ಎಲ್ಲ ಬಿಂದುಗಳನ್ನು ಇಲ್ಲಿ ಬರೆಯಲಾಗಿದೆ ಮತ್ತು ಕೆಳಗಡೆ ಕೂಡ ಬರೆದು ಅವುಗಳ ನಿರ್ದೇಶಾಂಕಗಳನ್ನು ಬರೆಯಲಾಗಿದೆ. ಇನ್ನು ಮೇಲಿನ ನಕ್ಷೆ ನಕ್ಷೆಯಲ್ಲಿ ಸರಳ ರೇಖೆಯು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕ, ಸರಳ ರೇಖೆಯು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕ ಏನಾಗಿರುತ್ತೆ ಜೀರೋ ವೈ ಅನ್ನುವಂಥದ್ದು. ಸರಳ ರೇಖೆ ವಾಯ್ ಅಕ್ಷವನ್ನು ಛೇದಿಸುವ ಬಿಂದು ಎಕ್ಸ್ ಬೆಲೆ ಸಿ ಸೊನ್ನೆ ಆಗಿರುತ್ತೆ, ವೈ ಬೆಲೆ ಒಂದು. ಇಲ್ಲಿ ನಾವು ಅದನ್ನು ವೃದ್ಧಿಸಿದಾಗ ಇದು ಜೀರೋ ಏಳು ಆಗಿರುತ್ತೆ ಅಂತ.
ಯಾವುದೇ ಸರಳ ರೇಖೆಯು ವೈ ಅಕ್ಷವನ್ನು ಕತ್ತರಿಸಿದರೆ ಆ ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಏನಾಗಿರುತ್ತೆ? ಸೊನ್ನೆ. ಇಲ್ಲೇ ಇದೆಯಲ್ಲ, ಎಕ್ಸ್ ನಿರ್ದೇಶಾಂಕ ಸೊನ್ನೆ. ಸರಳ ರೇಖೆಯು ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕ, ಇಲ್ಲಿ ಎಕ್ಸ್ ಅಕ್ಷವನ್ನು ಛೇದಿಸಿರುವ ಬಿಂದುವಿನ ನಿರ್ದೇಶಾಂಕ ಏನಿದೆ? ಎಕ್ಸ್ ಬೆಲೆ ಸೊನ್ನೆ ಇದೆ, ವೈ ಎಕ್ಸ್ ಬೆಲೆ ಏಳಿದೆ, ವೈ ಬೆಲೆ ಜೀರೋ ಇದೆ. ಎಕ್ಸ್ ಬೆಲೆ ಸೆವೆನ್, ವೈ ಬೆಲೆ ಜೀರೋ ಅಂದ್ರೆ ಏನು? ಎಕ್ಸ್ ಬೆಲೆ ಯಾವ್ದಾದ್ರು ಒಂದು ಅಂಕಿಯನ್ನ, ಒಂದು ನಿರ್ದೇಶಾಂಕವನ್ನು ಹೊಂದಿರುತ್ತೆ, ವೈ ಬೆಲೆ ಏನಾಗಿರುತ್ತೆ? ಸೊನ್ನೆ. ಹಾಗಾಗಿ ಸರಳ ರೇಖೆಯು ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದುವಿನ ನಿರ್ದೇಶಾಂಕ ಅದು ಎಕ್ಸ್ ಮತ್ತು ಜೀರೋ ಆಗಿರುತ್ತೆ ಅನ್ನುವಂತ ಉತ್ತರ. ಇನ್ನು ಯಾವುದೇ ಸರಳ ರೇಖೆಯು ಎಕ್ಸ್ ಅಕ್ಷವನ್ನು ಕತ್ತರಿಸಿದರೆ ಆ ಬಿಂದುವಿನ ವೈ ನಿರ್ದೇಶಾಂಕದ ಬಗ್ಗೆ ತೀರ್ಮಾನ ಏನಾಗಿರುತ್ತೆ? ಅದು ಸೊನ್ನೆ ಆಗಿರುತ್ತೆ ಅನ್ನುವಂತ ಉತ್ತರ. ಇನ್ನು ಚಟುವಟಿಕೆ ಎಂಟು ಪಾಯಿಂಟ್ ಐದು, ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಿಗೆ ಸಮಾನಾಂತರ ನಕ್ಷೆಗಳ ರಚನೆ. ಇಲ್ಲಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಅಂತ ಕೊಟ್ಟಿದ್ದಾರೆ. ಪಟ್ಟಿ ಒಂದರಲ್ಲಿ ಎಲ್ಲ ಎಕ್ಸ್ ಬೆಲೆಗಳು ಫಿಕ್ಸ್ ಇವೆ, ಆದರೆ ವೈ ಬೆಲೆಗಳು ಬದಲಾವಣೆಯಾಗಿವೆ. ಪಟ್ಟಿ ಎರಡರಲ್ಲಿ ವೈ ಬೆಲೆಗಳು ಫಿಕ್ಸ್ ಇವೆ, ಸ್ಥಿರ ಒಂದೇ ಆಗಿವೆ, ಎಕ್ಸ್ ಬದಲಾವಣೆ ಆಗಿವೆ. ಎಕ್ಸ್ ಅಕ್ಷ ಒನ್ ಸೆಂಟಿಮೀಟರ್ is equal to ಒಂದು, ವೈ ಅಕ್ಷ ಒನ್ ಸೆಂಟಿಮೀಟರ್ is equal to ಒಂದು ಅಂತ. ಪಟ್ಟಿ ಒಂದರ ಬೆಲೆಗಳಿಗೆ ಎಳೆದ ನಕ್ಷೆಯ ಬಗ್ಗೆ ನಿಮ್ಮ ತೀರ್ಮಾನ ಏನು ಅಂತ ಕೇಳಿದರೆ ಎಕ್ಸ್ ಬೆಲೆ ಸ್ಥಿರವಾಗಿದೆ, ವೈ ಬೆಲೆ ಬದಲಾವಣೆಯಾಗಿದೆ. ಇದಕ್ಕೆ ಇನ್ನೂ ಕೆಳಗಡೆ ಅದರ ಸಂಪೂರ್ಣ ಉತ್ತರವನ್ನು ಬರೆದಿದ್ದೇನೆ. ಪಟ್ಟಿ ಎರಡರ ಬೆಲೆಗಳಿಗೆ ರಚಿಸಿದ ನಕ್ಷೆಯ ಬಗ್ಗೆ ತೀರ್ಮಾನ, ವೈ ಬೆಲೆ ಸ್ಥಿರವಾಗಿದೆ, ಎಕ್ಸ್ ಬೆಲೆ ಬದಲಾವಣೆಯಾಗಿದೆ. ಇಲ್ಲಿ ಅದಕ್ಕೆ ನಕ್ಷೆಯನ್ನ ಹಾಕಿದ್ದೇನೆ. ಇನ್ನು ಪಟ್ಟಿ ಒಂದು, ಈಗ ನಾವು ಇಲ್ಲಿ ನಕ್ಷೆಯನ್ನ ಹಾಕಿದ ನಂತರ ಇದರ ಬಗ್ಗೆ ವರ್ಣ ವಿವರಣೆಯನ್ನು ನೋಡೋಣ. ಪಟ್ಟಿ ಒಂದರಲ್ಲಿ ಎಕ್ಸ್ ಬೆಲೆ ಫಿಕ್ಸ್ ಆಗಿದೆ, ವೈ ಬೆಲೆ ಬದಲಾವಣೆ ಆಗಿದೆ. ಹಾಗಾಗಿ ಪಟ್ಟಿ ಒಂದರಲ್ಲಿ ಎಕ್ಸ್ ಬೆಲೆ ಎಷ್ಟಿದೆ? ಎರಡಿದೆ. ವೈ ಬೆಲೆ ಫಿಕ್ಸ್ ಚೇಂಜ್ ಆಗ್ತಾ ಹೋಗಿದೆ. ಅಂದ್ರೆ ಪಟ್ಟಿ ಒಂದರ ತೀರ್ಮಾನ ಇಲ್ಲಿ ಕಂಪ್ಲೀಟ್ ಆಗಿ ಬರೆದಿದ್ದೇನೆ. ಎಕ್ಸ್ ನ ಬೆಲೆ ಸ್ಥಿರವಾದಾಗ ರೇಖೆಯು ವೈ ಅಕ್ಷಕ್ಕೆ ಸಮಾಂತರವಾಗಿರುತ್ತದೆ. ಇದು ವೆರಿ ಇಂಪಾರ್ಟೆಂಟ್. ಎಕ್ಸ್ ಸ್ಥಿರಾಂಕವಾದಾಗ, ಎಕ್ಸ್ ನ ಬೆಲೆ ಒಂದೇ ಆದಾಗ, ವೈ ಬೆಲೆ ಮಾತ್ರ ಬೇರೆ ಬೇರೆ ಇದ್ದಾಗ ಅದು ಏನಾಗಿರುತ್ತೆ? ವೈ ಅಕ್ಷಕ್ಕೆ ಸಮಾನ ಸಮಾಂತರವಾಗಿರುತ್ತದೆ. ಇಲ್ಲಿ ಪಟ್ಟಿ ಎರಡನ್ನ ನೋಡಿ, ಪಟ್ಟಿ ಎರಡರ ನಕ್ಷೆಯನ್ನು ಇಲ್ಲಿ ಹಾಕಿದ್ದೇನೆ. ಇದು ಯಾವ ಅಕ್ಷಕ್ಕೆ ಸಮಾಂತರ ಇದೆ? ಎಕ್ಸ್ ಅಕ್ಷಕ್ಕೆ ಸಮಾಂತರ ಇದೆ. ಅಂದ್ರೆ ಇಲ್ಲಿ ವೈ ಬೆಲೆ ಸ್ಥಿರವಾಗಿದೆ, ವೈ ಬೆಲೆ ಸ್ಥಿರವಾಗಿದೆ, ಎಕ್ಸ್ ಬೆಲೆ ಬದಲಾವಣೆ ಆಗ್ತಾ ಇದೆ. ಹಾಗಾಗಿ ವೈ ನ ಬೆಲೆ ಸ್ಥಿರವಾದಾಗ ಮತ್ತು ರೇಖೆಯು ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುತ್ತದೆ. ಇದು ವೈ is equal to ಐದು ಅಂತ ಬರೀಬಹುದು ಈ ನಕ್ಷೆಯನ್ನ, ಇದು ಎಕ್ಸ್ is equal to ಎರಡು ಅಂತ ಬರೀಬಹುದು. ಇನ್ನು ಚಟುವಟಿಕೆ ಎಂಟು ಪಾಯಿಂಟ್ ಆರು, ರೇಖಾತ್ಮಕ ಸಮೀಕರಣಗಳ ಅನ್ವಯ ಸಮಸ್ಯೆಗಳನ್ನು ಬಿಡಿಸುವುದು. ಅನಿತಾಳ ಬಳಿ ಅನಿತಾಳ ಬಳಿ ನಾನು ಎಕ್ಸ್ ಗೋಲಿಯನ್ನು ತೆಗೆದುಕೊಂಡಿದ್ದೇನೆ. ಇರುವ ಗೋಲಿಗಳ ಸಂಖ್ಯೆಯು ಸುನಿತಾನ ಬಳಿ ಇರುವ ಗೋಲಿಗಳ ಸಂಖ್ಯೆ ಅರ್ಧದಷ್ಟು. ಸುನಿತಾನ ಹತ್ತಿರ ಎಷ್ಟವ ಅದರ ಅರ್ಧದಷ್ಟು ಅವ ಅಂತ. ಸುನಿತಾಳದ ಗೋಲಿ ವಾಯ್ ಅಂತ ತೆಗೆದುಕೊಂಡಿದ್ದೇನೆ. ಈ ಅನಿತಾಳ ಹತ್ತಿರ ಇರುವಂತಹ ಗೋಲಿಗಳು ಇವುಗಳ ಅರ್ಧ ಅಂದ್ರೆ ಈ ಅನಿತಾಳ ಎರಡರಷ್ಟು ಸುನೀತಾನ ಬಳಿ ಇರುತ್ತವೆ, ಅಥವಾ ಸುನಿತಾಳ ಬಲ್ಲಿರುವಂತಹ ಗೋಲಿಗಳ ಅರ್ಧದಷ್ಟು ಅನಿತಾನ ಬಳಿ ಇರುತ್ತವೆ. ಹಾಗಾಗಿ y is equal to two x ಅನ್ನುವಂತ ಸಮೀಕರಣ. ಅಂದ್ರೆ ಇಲ್ಲಿ ಅನಿತಾಳ ಬೆಲೆ ಎಕ್ಸ್ ಅಂತ ತೆಗೆದುಕೊಂಡಿದ್ದೀನಿ, ಎಕ್ಸ್ ನ ಎರಡರಷ್ಟು ಅಂದ್ರೆ ಅನಿತಾಳಲ್ಲಿರುವ ಗೋಲಿಗಳ ಎರಡರಷ್ಟು ಸುನಿತಾಳ ಹತ್ತಿರ ಇದೆ ಅಂತಕ್ಕಂಥದ್ದು. ಅದಕ್ಕೆ y is equal to two x. ಇದಕ್ಕೆ ನಕ್ಷೆಯನ್ನು ಹಾಕಲಾಗಿದೆ. ಎಕ್ಸ್ ಬೆಲೆ ಐದನ್ನು ತೆಗೆದುಕೊಂಡಾಗ ವೈ ಬೆಲೆ ಹತ್ತಾಗಿದೆ, ಎಕ್ಸ್ ಬೆಲೆ ಒಂದ್ ತಗೊಂಡಾಗ ಎರಡಾಗಿದೆ, ಎಕ್ಸ್ ಬೆಲೆ ಎರಡು ತಗೊಂಡಾಗ ನಾಲ್ಕಾಗಿದೆ, ಮೂರು ತಗೊಂಡಾಗ ಆರಿದೆ. ಹಾಗಾಗಿ ಇಲ್ಲಿ ನಕ್ಷೆಯನ್ನು ಹಾಕಲಾಗಿದೆ. ಎಕ್ಸ್ ಬೆಲೆ ಒಂದ್ ಐದನ್ನ ತೆಗೆದುಕೊಂಡಾಗ ಐದನ್ನ ತೆಗೆದುಕೊಂಡಾಗ ಎಕ್ಸ್ ಬೆಲೆ ಐದನ್ನ ತೆಗೆದುಕೊಂಡಾಗ ಹತ್ತಿದೆ. ಎಕ್ಸ್ ಬೆಲೆ ಒಂದು ತಗೊಂಡಾಗ ಎಷ್ಟಿದೆ? ಇಲ್ಲಿ ಎರಡಿದೆ. ಎರಡನ್ನ ತೆಗೆದುಕೊಂಡಾಗ ನಾಲ್ಕು, ನಾಲ್ಕು ತಗೋ ತೆಗೆದುಕೊಂಡಾಗ ಎಂಟು, ಆರಿದ್ದಾಗ ಆರಿದ್ದಾಗ ಅಂದ್ರೆ ಎಕ್ಸ್ ಬೆಲೆ ಐದಿದ್ದಾಗ ಹತ್ತಿದೆ, ಐದಿದ್ದಾಗ ಹತ್ತು, ನಾಲ್ಕಿದ್ದಾಗ ಎಂಟು, ಈ ರೀತಿ ತೆಗೆದುಕೊಂಡಾಗ ಆರಿದ್ದಾಗ ಅದು ಎಷ್ಟಿರುತ್ತೆ? ಹನ್ನೆರಡನ್ನ ಇರುತ್ತೆ ಅನ್ನುವಂಥದ್ದು. ಈ ರೀತಿ ಅದಕ್ಕೆ ನಕ್ಷೆಯನ್ನು ಕೂಡ ಇಲ್ಲಿ ಹಾಕಿರುತ್ತೇನೆ. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದು, ದತ್ತ ಬಿಂದುಗಳ ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಗುರುತಿಸಲು ತಿಳಿದಿರುವೆ. ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಕೆಳಗಿನ ಬಿಂದುಗಳನ್ನು ಗುರುತಿಸಿ, ಇದು ಒಂದನೇ ಚತುರ್ಥಕದಲ್ಲಿ ಬರುತ್ತೆ. ಎ ಬೆಲೆ ಎಕ್ಸ್ ಬೆಲೆ ಎರಡು, ವೈ ಬೆಲೆ ಮೂರು ಇರುವಂತದ್ದು. ಎಕ್ಸ್ ಬೆಲೆ ಎರಡು, ವೈ ಬೆಲೆ ಮೂರು ಇರುವಂತಹ ಬಿಂದು ಎ ಇಲ್ಲಿ ಗುರುತಿಸಲಾಗಿದೆ. ಬಿ ಎಕ್ಸ್ ಬೆಲೆ ನಾಲ್ಕು, ವೈ ಬೆಲೆ ಮೈನಸ್ ಎರಡು, ಇದನ್ನ ನಾಲ್ಕನೇ ನಾಲ್ಕನೇ ಚತುರ್ಥಕದಲ್ಲಿ ಬರುತ್ತೆ. ಹಾಗಾಗಿ ಎಕ್ಸ್ ಬೆಲೆ ನಾಲ್ಕು ಇಲ್ಲಿದೆ, ಎಕ್ಸ್ ಬೆಲೆ ನಾಲ್ಕು ಇದೆ, ವೈ ಬೆಲೆ ಮೈನಸ್ ಎರಡು ಇಲ್ಲಿದೆ. ಇವೆರಡೂ ಬಿಂದುಗಳನ್ನ ಇಲ್ಲಿ ಗುರುತಿಸಲಾಗಿದೆ. B is equal to four minus two. ಎರಡೂ ಮೈನಸ್ ಇದ್ದಾಗ ಇದು ಮೂರನೇ ಚತುರ್ಥಕದಲ್ಲಿರುತ್ತೆ. ಎಕ್ಸ್ ಬೆಲೆ ಮೈನಸ್ ಐದು, ಮೈನಸ್ ಐದನ್ನ ಈ ಕಡೆ ಇದೆ, ಮೈನಸ್ ಐದು, ಎಕ್ಸ್ ಬೆಲೆ ಮೈನಸ್ ಐದು ಇದ್ದಾಗ ವೈ ಬೆಲೆ ಮೈನಸ್ ನಾಲ್ಕು ಅನ್ನುವಂತ ಬಿಂದು ಇಲ್ಲಿದೆ. ಇಲ್ಲಿ delta is equal to three minus two ಅಂತ ಕೇಳಿದ್ರೆ ಮೊದಲಿಗೆ ಪ್ಲಸ್ ಆಮೇಲೆ ಮೈನಸ್ ಅನ್ನುವಂಥದ್ದು. ಇದು ಎಕ್ಸ್ ಬೆಲೆ ಮೂರು ಮತ್ತು ವೈ ಬೆಲೆ ಮೈನಸ್ ಎರಡು ಅನ್ನುವಂಥದ್ದು. ಎಕ್ಸ್ ಬೆಲೆ ಮೂರು ಇಲ್ಲಿದೆ, ವೈ ಬೆಲೆ ಮೈನಸ್ ಎರಡು ಇದೆ. ಇಲ್ಲಿ ಡೆಲ್ಟಾ ಅಂತ ಅಷ್ಟೇ ಗುರುತಿಸಿದ್ದೇನೆ. ಎಕ್ಸ್ ಬೆಲೆ ಮೂರು, ವೈ ಬೆಲೆ ಮೈನಸ್ ಎರಡು ಅನ್ನುವಂಥದ್ದು. ಇನ್ನು ಸ್ತರ ಎರಡು, ಕಾರ್ಟೀಸಿಯನ್ ಸಮತಲದಲ್ಲಿ ದತ್ತ ಬಿಂದುವಿನ ಸ್ಥಾನವನ್ನು ಹೇಳಬಲ್ಲೆ ಅಂತ. ಇದು ಟೂ ಫೈವ್ ಯಾವ ಚತುರ್ಥಕದಲ್ಲಿದೆ? ಒಂದನೇದು. ಎರಡು ಮೈನಸ್ ಇದ್ದಾಗ ಇದು ಮೂರನೇದು, ಎರಡು ಮೈನಸ್ ಇದ್ದಾಗ ಮೂರನೇದು, ಮೊದಲು ಪ್ಲಸ್ ಆ ನಂತರ ಮೈನಸ್ ಇದ್ದಾಗ ನಾಲ್ಕನೇದು. ಐದು ಸೊನ್ನೆ ಅಂದ್ರೆ ಎಕ್ಸ್ ಬೆಲೆ ಇದೆ, ವೈ ಬೆಲೆ ಸೊನ್ನೆ ಇದ್ದಾಗ ಇದು ಎಕ್ಸ್ ಅಕ್ಷದ ಮೇಲಿದೆ. ಎಕ್ಸ್ ಬೆಲೆ ಜೀರೋ, ವೈ ಬೆಲೆ ಇದ್ದ ಐದು ಇದ್ದಾಗ ವೈ ಬೆಲೆ ಯಾವ್ದಾದ್ರು ಕೊಟ್ಟು ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ಅದು ವೈ ಅಕ್ಷದ ಮೇಲೆ ಇರುತ್ತದೆ ಅನ್ನುವಂಥದ್ದು. ಚಿತ್ರದಲ್ಲಿ ನೀಡಿರುವ ನಕ್ಷೆ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಹೇಳಿದರೆ ಎ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಒಂದಿದೆ, ವೈ ಕೂಡ ಒಂದಿದೆ, ಇಲ್ಲಿ ಬರೆಯಲಾಗಿದೆ. ಬಿ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಎರಡು, ವೈ ಎರಡು, ಸಿ ಬಿಂದುವಿನ ಎಕ್ಸ್ ಮೂರು, ವೈ ಮೂರು, ಡಿ ಎಕ್ಸ್ ನಾಲ್ಕು, ವೈ ನಾಲ್ಕು, ಈ ರೀತಿ ಎಲ್ಲ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆಯಲಾಗಿದೆ. ಎಫ್ ಬಿಂದು ಮಾತ್ರ ಇಲ್ಲಿದೆ. ಎಕ್ಸ್ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ಮೈನಸ್ ಒಂದು, ವೈ ಮೈನಸ್ ಒಂದು ಅನ್ನುವಂತ ಉತ್ತರ, ಮತ್ತೆ ಅದರ ಕೆಳಗಡೆ ಎಕ್ಸ್ ಮತ್ತು ವೈ ನಿರ್ದೇಶಾಂಕಗಳನ್ನು ಕೂಡ ಬರೆಯಲಾಗಿದೆ. ಇನ್ನು ಸ್ತರ ನಾಲ್ಕು, ಹೇಳಿಕೆ ರೂಪದ ಸಮಸ್ಯೆಗಳಿಗೆ ಸೂಕ್ತ ಸಮೀಕರಣ ಬರೆದು ನಕ್ಷೆಯನ್ನು ಬಿಡಿಸಬಲ್ಲೆ. ಇಲ್ಲಿ ಚಂದ್ರನ ಮೇಲ್ಮೈಯಲ್ಲಿ ಯಾವುದೇ ವಸ್ತುವಿನ ತೂಕವು ಭೂಮಿಯ ಭೂಮಿಯಲ್ಲಿ ಅದೇ ವಸ್ತುವಿನ ತೂಕದ ಆರರಷ್ಟು. ಚಂದ್ರನ ಅಂದ್ರೆ ಎಕ್ಸ್ ಅಂತ ತೆಗೆದುಕೊಂಡಿನಿ. ಚಂದ್ರನಲ್ಲಿರುವ ತೂಕವು ಭೂಮಿಯ ಮೇಲಿರುವ ಆರರಷ್ಟಕ್ಕೆ ಸಮನಾಗಿರುತ್ತದೆ ಅಂತ. ಚಂದ್ರನಲ್ಲಿ ಮೇಲ್ಮೈನಲ್ಲಿ ಯಾವುದೇ ವಸ್ತುವಿನ ತೂಕವು ಭೂಮಿಯಲ್ಲಿ ಅದೇ ವಸ್ತುವಿನ ತೂಕದ ಆರರಷ್ಟಕ್ಕೆ ಕಡಿಮೆ ಇರುತ್ತದೆ ಅಂತಕ್ಕಂಥ ಹೇಳಿದ್ದಾರೆ. ಇಲ್ಲಿ ನಾನು ಆರು ಎಕ್ಸ್ ಅಂತ ತೆಗೆದುಕೊಂಡಿದ್ದೇನೆ. ಅಂದ್ರೆ ಚಂದ್ರನ ಮೇಲ್ಮೈಯಲ್ಲಿ ಯಾವುದೇ ವಸ್ತುವಿನ ತೂಕವು ಚಂದ್ರನ ಮೇಲ್ಮೈಯಲ್ಲಿ ಯಾವುದೇ ವಸ್ತುವಿನ ತೂಕವು ಭೂಮಿಯಲ್ಲಿ ಅದೇ ವಸ್ತುವಿನ ತೂಕದ ಆರರಷ್ಟು ಕಡಿಮೆ ಇರುತ್ತದೆ. ಅಂದ್ರೆ ಚಂದ್ರನಲ್ಲಿ ಆರರಷ್ಟು ಕಡಿಮೆ ಇರುತ್ತೆ ಅಂತಕ್ಕಂಥದ್ದು.
ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳಂತ ಎಕ್ಸ್ ಬೆಲೆ ಒಂದ್ ತಗೊಂಡಾಗ ಆರು, ಎಕ್ಸ್ ಬೆಲೆ ಎರಡು ತಗೊಂಡಾಗ ಹನ್ನೆರಡು, ಎಕ್ಸ್ ಬೆಲೆ ಮೂರು ತಗೊಂಡಾಗ ಮೂರು ಆರ್ಲೆ ಹದಿನೆಂಟು, ನಾಲ್ಕು ತಗೊಂಡಾಗ ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು. ಇಲ್ಲಿ ಕೂಡ ಅದು ನಕ್ಷೆಯನ್ನು ಹಾಕಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಕ್ಕೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.